ವಿಡಿಯೋವನ್ನು ವೀಕ್ಷಿಸುತ್ತಿರುವ ನಿಮಗೆ ನಮಸ್ಕಾರಗಳು. MHRD UDISE ಪ್ಲಸ್ನಲ್ಲಿ 2023-24ನೇ ಸಾಲಿನ ಶಾಲೆಯ Profile ಅಂಡ್ ಫೆಸಿಲಿಟಿಯನ್ನು ಯಾವ ರೀತಿಯಾಗಿ ಅಪ್ಡೇಟ್ ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೆಂದರೆ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಟ್ಯಾಪ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡುವುದರಿಂದ ಇನ್ಮುಂದೆ ನಾನು ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಅಲ್ಲಿ ಬರುತ್ತವೆ. ಆ ವಿಡಿಯೋಗಳನ್ನು ನೀವು ತಕ್ಷಣಕ್ಕೆ ನೋಡಬಹುದು. ಹಾಗೆ ಈ ಒಂದು ವಿಡಿಯೋ ನಿಮಗೆ ಉಪಯೋಗವಾಗಿದ್ದಲ್ಲಿ ಕೆಳಗಡೆ ಇರುವ ಲೈಕ್ ಬಟನ್ ಮೇಲೆ ಟ್ಯಾಪ್ ಮಾಡೋದ್ರ ಮೂಲಕ ಒಂದು ಲೈಕ್ ಅನ್ನು ನೀಡಿ. ಬನ್ನಿ ಹಾಗಾದ್ರೆ ಯಾವ ರೀತಿಯಾಗಿ MHRD UDISE ಪ್ಲಸ್ನಲ್ಲಿ ನಿಮ್ಮ ಶಾಲೆಯ Profile ಅಂಡ್ ಫೆಸಿಲಿಟಿಯನ್ನ ಅಪ್ಡೇಟ್ ಮಾಡುವುದು ಎಂದು ನೋಡೋಣ. MHRD UDISE plus portal ಅನ್ನ ಓಪನ್ ಮಾಡಲು ಯಾವುದಾದ್ರೂ ಒಂದು ವೆಬ್ ಬ್ರೌಸರ್ ಅನ್ನ ಓಪನ್ ಮಾಡ್ಕೊಳ್ಳಿ. ಅದರಲ್ಲಿ ನೀವು UDISE+ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಅವಾಗ ನಿಮಗೆ ಈ ರೀತಿಯಾದಂತಹ ಹೈಪರ್ ಲಿಂಕ್ಗಳು ಡಿಸ್ಪ್ಲೇ ಆಗ್ತವೆ. ಇದರಲ್ಲಿರುವಂತಹ UDISE+ link ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮಗೆ ಈ ರೀತಿಯಾದಂತಹ ಒಂದು ವೆಬ್ ಪೋರ್ಟಲ್ ಡಿಸ್ಪ್ಲೇ ಆಗುತ್ತೆ. ಅಥವಾ ನೀವು udiseplus.gov.in ಅಂತ ಟೈಪ್ ಮಾಡಿ ಸರ್ಚ್ ಮಾಡುವುದರ ಮೂಲಕ ಕೂಡ ಈ ಒಂದು MHRD UDISE plus ಪೋರ್ಟಲ್ಗೆ ಬರಬಹುದು. ಇದರಲ್ಲಿ ನೀವು ನಿಮ್ಮ ಶಾಲೆಯನ್ನ LOGIN ಮಾಡಲು ಇಲ್ಲಿರುವಂತಹ login for all modules menu ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮಗೆ ಈ ರೀತಿಯಾದಂತಹ ಒಂದು ಪೇಜ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿರುವಂತಹ Profile ಅಂಡ್ ಫೆಸಿಲಿಟಿ ಮೆನು ಮೇಲೆ ಕ್ಲಿಕ್ ಮಾಡಿ. ನೀವೇನಾದರೂ ಮೊಬೈಲ್ನಲ್ಲಿ ಈ ಒಂದು MHRD UDISE plus ಅನ್ನು ಓಪನ್ ಮಾಡಿಕೊಂಡಿದ್ರೆ ಮೇಲ್ಗಡೆ ಇರುವ ಮೂರು ಡಾಟ್ ಮೇಲೆ ಟ್ಯಾಪ್ ಮಾಡಿ. ನಂತರ ಇದರಲ್ಲಿರುವಂತಹ ಡೆಸ್ಕ್ಟಾಪ್ ಸೈಟ್ ಚೆಕ್ ಬಾಕ್ಸನ್ನು ಟಿಕ್ ಮಾಡಿ. ನಂತರ ನಿಮಗೆ ಇಲ್ಲಿ ಡಿಸ್ಪ್ಲೇ ಆಗಿರುವಂತಹ login for all modules menu ಮೇಲೆ ಟ್ಯಾಪ್ ಮಾಡಿ. ಆವಾಗ ನಿಮಗೆ ಈ ರೀತಿಯಾದಂತಹ ಸ್ಕ್ರೀನ್ ಬರುತ್ತೆ. ಇದರಲ್ಲಿ Profile ಅಂಡ್ ಫೆಸಿಲಿಟಿ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ LOGIN ಆಗಿ. ನಂತರ ನಿಮಗೆ ಈ ರೀತಿಯಾದಂತಹ School Profile ಅಂಡ್ ಫೆಸಿಲಿಟಿ ಮ್ಯಾನೇಜ್ಮೆಂಟಿನ LOGIN ಪೇಜ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನೀವು USERNAME ಅಂದ್ರೆ ನಿಮ್ಮ ಶಾಲೆಯ ಡೈಸ್ ಕೋಡ್ ಆಗಿರುತ್ತೆ ಬೈ ಡಿಫಾಲ್ಟ್ ಆಗಿ, ಅದನ್ನ ಎಂಟ್ರಿ ಮಾಡಿ. ನಂತರ PASSWORD ಅನ್ನ ಎಂಟ್ರಿ ಮಾಡಬೇಕು. ಅದು ನೀವು ಯಾವ್ದನ್ನ ಸೆಟ್ ಮಾಡ್ಕೊಂಡಿರ್ತೀರಿ ಆ ಒಂದು PASSWORD ಅನ್ನ ಎಂಟ್ರಿ ಮಾಡಿ. ನಂತರ ಇಲ್ಲಿರುವಂತಹ ಕ್ಯಾಪ್ಚಾ ಕೋಡ್ ಅನ್ನ ಈ ಒಂದು ಕ್ಯಾಪ್ಚಾ ಬಾಕ್ಸ್ ನಲ್ಲಿ ಎಂಟ್ರಿ ಮಾಡಿ. ನಂತರ ಇಲ್ಲಿರುವಂತಹ LOGIN ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ LOGIN ಆಗಿ. ಸಪೋಸ್ ನೀವೇನಾದ್ರೂ PASSWORD ಅನ್ನ ಮರ್ತಿದ್ರೆ ಆ ಒಂದು PASSWORD ಅನ್ನ ಯಾವ ರೀತಿಯಾಗಿ ರಿಸೆಟ್ ಮಾಡ್ಕೊಳ್ಬೇಕು ಅನ್ನುವುದರ ಒಂದು ವಿಡಿಯೋದ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ನೀಡಿರ್ತೀನಿ. ಆ ಒಂದು ವಿಡಿಯೋವನ್ನು ನೋಡಿಕೊಂಡು ನೀವು PASSWORD ಅನ್ನ ಸೆಟ್ ಮಾಡ್ಕೊಳ್ಬಹುದು. LOGIN ಆದ ನಂತರ ನಿಮಗೆ ನಿಮ್ಮ ಶಾಲೆಯ ಒಂದು ಹೋಮ್ ಪೇಜ್ ಈ ರೀತಿಯಾಗಿ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನೀವು Profile ಅಂಡ್ ಫೆಸಿಲಿಟಿಯನ್ನ ಅಪ್ಡೇಟ್ ಮಾಡಲು ಈ ಒಂದು ಮೆನು ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮಗೆ ಈ ರೀತಿಯಾದಂತಹ ಒಂದು ನಿಮ್ಮ ಶಾಲೆಯ ಡ್ಯಾಶ್ ಬೋರ್ಡ್ ಡಿಸ್ಪ್ಲೇ ಆಗುತ್ತೆ. ಅದೇ ರೀತಿ ಈ ಒಂದು ಸ್ಕ್ರೀನ್ ಅಲ್ಲಿ ನೀವು ನೋಡಬಹುದು, ಪ್ರಪ್ರಥಮವಾಗಿ LOGIN ಆದಾಗ ಓವರ್ ಆಲ್ ಸ್ಟೇಟಸ್ ನಲ್ಲಿ ನಿಮಗೆ ನೀಡ್ ಕರೆಕ್ಷನ್ ಅಂತ ಇರುತ್ತೆ. ಹಾಗೆ ನೀವು ಪ್ರೀವಿಯಸ್ ಇಯರ್ ಡಾಟಾ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ 2022-23ನೇ ಸಾಲಿನಲ್ಲಿ ಈ ಒಂದು ಫಾರ್ಮ್ಗಳಲ್ಲಿ ನೀವು ಯಾವೆಲ್ಲ ಮಾಹಿತಿಯನ್ನ Fill ಮಾಡಿದಿರಿ ಅನ್ನೋದು ಕೂಡ ಈ ಒಂದು ಫಾರ್ಮ್ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ಓಪನ್ ಮಾಡಿಕೊಂಡು ನೋಡಬಹುದು. ನಂತರ ನೀವು back to dash board button ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ಈ ಒಂದು ಡ್ಯಾಶ್ ಬೋರ್ಡ್ಗೆ ಬರಬಹುದು. ಅದೇ ರೀತಿ ಈ ಒಂದು ಡ್ಯಾಶ್ ಬೋರ್ಡ್ ನಲ್ಲಿ ನೀವು ಈ ಒಂದು ಟೇಬಲ್ ಅನ್ನು ನೋಡಬಹುದು. ಈ ಒಂದು ಟೇಬಲ್ ನಲ್ಲಿ ಸೀರಿಯಲ್ Number ಮತ್ತು DCF serial Number ಮತ್ತು ಫಾರ್ಮ್ ನೇಮ್ ಮತ್ತು ಅದರ ಸ್ಟೇಟಸ್ ನಿಮ್ಗೆ ಇಲ್ಲಿ ಈ ಒಂದು ಟೇಬಲ್ ನಲ್ಲಿ ಡಿಸ್ಪ್ಲೇ ಆಗಿದೆ. ಈ ಒಂದು ಟೇಬಲ್ ನಲ್ಲಿ ನೀವು ಪ್ರಪ್ರಥಮವಾಗಿ Section 1 School Profile ಅನ್ನ ನೋಡಬಹುದು. ಅದರಲ್ಲಿ ಒಟ್ಟು 7 ಫಾರ್ಮ್ಗಳಿದಾವೆ. ಆ ಇಂಡಿವಿಜುವಲ್ ಫಾರ್ಮ್ ಅನ್ನ ಓಪನ್ ಮಾಡಲು ಆ ಒಂದು ಫಾರ್ಮ್ ನೇಮ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ Section 1 basic Profile ಈ ಒಂದು ಫಾರ್ಮ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮ್ಗೆ ನಿಮ್ಮ ಶಾಲೆಯ ಒಂದು ಮಾಹಿತಿ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಈ ಒಂದು ಫಾರ್ಮ್ ನಲ್ಲಿ ನೀವು ಯಾವುದೇ ಮಾಹಿತಿಯನ್ನ ಅಪ್ಡೇಟ್ ಮಾಡಲು ಬರುವುದಿಲ್ಲ. ಆದ್ರೂ ಕೂಡ ಈ ಒಂದು ಫಾರ್ಮ್ ಅನ್ನ ಓಪನ್ ಮಾಡಿಕೊಂಡು ಇದರಲ್ಲಿ ಡಿಸ್ಪ್ಲೇ ಆಗಿರುವ ಪ್ರತಿಯೊಂದು ಫೀಲ್ಡ್ ಅನ್ನ ಚೆಕ್ ಮಾಡ್ಕೊಳ್ಳಿ. ಏನಾದ್ರೂ ತಪ್ಪುಗಳಿದ್ರೆ ಆ ಫೀಲ್ಡ್ಗಳನ್ನ ನೀವು ಸರಿಯಾದ ಮಾಹಿತಿಯನ್ನ ನಿಮ್ಮ BRC ಹಂತದಲ್ಲಿ ನೀಡಿ ಅದನ್ನ ಕರೆಕ್ಷನ್ ಅನ್ನ ಮಾಡ್ಕೊಳ್ಳಿ. ನಂತರ ಈ ಒಂದು ಫಾರ್ಮ್ ನ ಕೆಳಗಡೆ ಇರುವಂತಹ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ನೀವು ನೆಕ್ಸ್ಟ್ ಫಾರ್ಮ್ಗೆ ಹೋಗಬಹುದು, ಅಥವಾ ಈ ಒಂದು ಫಾರ್ಮ್ ನ ಮೇಲ್ಗಡೆ ಇರುವ back to dash board button ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ನೀವು ಈ ಒಂದು ಡ್ಯಾಶ್ ಬೋರ್ಡ್ಗೆ ಬರಬಹುದು. ನಂತರ ನೀವು ಲ್ಯಾಂಗ್ವೇಜ್ ಅಂಡ್ ಅದರ್ಸ್ ಫಾರ್ಮ್ ಮೇಲೆ ಕ್ಲಿಕ್ ಮಾಡಿ ಓಪನ್ ಮಾಡ್ಕೊಳ್ಳಿ. ಈ ಒಂದು ಫಾರ್ಮ್ ನಲ್ಲಿ ಡಿಸ್ಪ್ಲೇ ಆಗಿರುವ ಮಾಹಿತಿಯನ್ನ ನೀವು ಅಪ್ಡೇಟ್ ಮಾಡಬೇಕು. ಇದರಲ್ಲಿ ಕೆಲವೊಂದಿಷ್ಟು ಮಾಹಿತಿಗಳು ಆಲ್ರೆಡಿ ಫಿಲ್ಡ್ ಇರುತ್ತೆ, ಅದು ಸರಿಯಾಗಿದೆಯೋ ಇಲ್ವೋ ಎಂಬುದನ್ನ ಚೆಕ್ ಮಾಡ್ಕೊಳ್ಳಿ. ಅದೇ ರೀತಿ ಕೆಲವೊಂದಿಷ್ಟು ಮಾಹಿತಿಗಳು Fill ಇರಲ್ಲ, ನೀವು Fill ಮಾಡಬೇಕು. For example, CCE being implemented in school ಅಂತ ಒಂದು ಕ್ವಶನ್ ಇದೆ. ಸೊ ಇಲ್ಲಿ ಎಲ್ಲ ಶಾಲೆಯಲ್ಲೂ ಕೂಡ CCE implement ಆಗ್ತಾ ಇರುತ್ತೆ. ಸೊ ನೀವಿಲ್ಲಿ ಎಸ್ ಅಂತ ಕ್ಲಿಕ್ ಮಾಡ್ಕೊಳ್ಬೇಕು. ಈ ಒಂದು ಕ್ವಶನ್ಸ್ಗೆ ನೋ ಅನ್ಬಾರ್ದು, ಯಾಕಂತಂದ್ರೆ 1ರಿಂದ 10ನೇ ತರಗತಿಯಲ್ಲಿರುವಂತಹ ಎಲ್ಲಾ ಶಾಲೆಗಳು CCE ಅನ್ನ ಇಂಪ್ಲಿಮೆಂಟ್ ಮಾಡ್ತಾ ಇರುತ್ತೆ. ಸೊ ನೀವೇನಾದ್ರೂ ನೋ ಅಂತಂದ್ರೆ ಅದು ತಪ್ಪಾಗುತ್ತೆ. ಹಾಗಾಗಿ ಈ ತರಹದ ಕ್ವಶನ್ಸ್ ಗಳನ್ನ ನೀವು ಎಸ್ ಅನ್ಲೇಬೇಕಾಗುತ್ತೆ. ಹಾಗಾಗಿ ಪ್ರತಿಯೊಂದು ಫಾರ್ಮ್ ನಲ್ಲಿ ಬರುವ ಕ್ವಶನ್ಸ್ ಗಳನ್ನ ಓದಿ ನೀವು Fill ಮಾಡಿ. ಅದೇ ರೀತಿ Number ಆಫ್ ಇನ್ಸ್ಟ್ರಕ್ಷನಲ್ ಡೇಸ್ ಅಂತ ನಿಮ್ಗೆ ಬ್ರಾಕೆಟ್ ನಲ್ಲಿ ಇನ್ ಪ್ರೀವಿಯಸ್ ಅಕಾಡೆಮಿಕ್ ಇಯರ್ ಅಂತ ಇರುತ್ತೆ. ಸೊ ಈ ತರಹ ಕ್ವಶನ್ಸ್ ಗಳಿಗೆ ನೀವು 2022-23ರ ಮಾಹಿತಿಯನ್ನ ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಅಂದ್ರೆ ನೀವು 2023-24ನೇ ಸಾಲಿನ ಮಾಹಿತಿಯನ್ನ ನೀವು ಇಲ್ಲಿ ಅಪ್ಡೇಟ್ ಮಾಡ್ತಿರ್ತೀರಾ. ಹಾಗಾಗಿ ಪ್ರೀವಿಯಸ್ ಅಕಾಡೆಮಿಕ್ ಇಯರ್ ಅಂತ ಏನಾದ್ರೂ ಬಂದ್ರೆ ನೀವು 2022-23ರ ಮಾಹಿತಿಯನ್ನ ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಈ ಒಂದು ಫಾರ್ಮ್ ಅನ್ನ ಅಪ್ಡೇಟ್ ಮಾಡಿದ ನಂತರ ನೀವು ಸೇವ್ ಮಾಡಬೇಕು. ನೀವೇನಾದ್ರೂ ಈ ಒಂದು ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಈ ಒಂದು ಫಾರ್ಮ್ ಸೇವ್ ಆಗಿ ಡಾಟಾ ಸೇವ್ಡ್ ಸಕ್ಸಸ್ಫುಲ್ ಅಂತ ಮೆಸೇಜ್ ಡಿಸ್ಪ್ಲೇ ಆಗುತ್ತೆ. ಅದೇ ನೀವೇನಾದ್ರೂ ಸೇವ್ ಅಂಡ್ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಡಾಟಾ ಸೇವ್ಡ್ ಸಕ್ಸಸ್ಫುಲ್ ಅಂತ ಮೆಸೇಜ್ ಬಂದು ನೀವು ನೆಕ್ಸ್ಟ್ ಫಾರ್ಮ್ಗೆ ಬರ್ತೀರಾ. ಸಪೋಸ್ ನೀವು ಸೇವ್ ಅಂತ ಕ್ಲಿಕ್ ಮಾಡಿದಾಗ ನಿಮ್ಗೆ ಸಕ್ಸಸ್ಫುಲ್ ಮೆಸೇಜ್ ಬಾರದೆ ಈ ರೀತಿಯಾಗಿ ಸ್ಟಾರ್ ಮಾರ್ಕ್ ಬಂದು ರಿಕ್ವೈರ್ಡ್ ಅಂತಂದು ರೆಡ್ ಕಲರ್ ನಲ್ಲಿ ಏನಾದ್ರೂ ತೋರಿಸ್ತಾ ಇದೆ ಅಂತಂದ್ರೆ ನೀವು ಆ ಒಂದು ಮಾಹಿತಿಯನ್ನ Fill ಮಾಡಿಲ್ಲ ಅಂತ ಅರ್ಥ. ಆ ಮಾಹಿತಿಯನ್ನ Fill ಮಾಡುವುದರ ಮೂಲಕ ಸೇವ್ ಮೇಲೆ ಕ್ಲಿಕ್ ಮಾಡಿ, ಆವಾಗ ನಿಮ್ಗೆ ಡಾಟಾ ಸೇವ್ಡ್ ಸಕ್ಸಸ್ಫುಲ್ ಅಂತ ಬರುತ್ತೆ, ಇಲ್ಲ ಅಂತಂದ್ರೆ ಬರುವುದಿಲ್ಲ. ಅದೇ ರೀತಿ ನೀವು ಈ ಒಂದು ಡ್ಯಾಶ್ ಬೋರ್ಡ್ ಅಲ್ಲಿ ನೋಡಬಹುದು, ನೀವು ಯಾವ ಒಂದು ಫಾರ್ಮ್ ಅನ್ನ ಓಪನ್ ಮಾಡಿ Fill ಮಾಡಿ ಸೇವ್ ಮಾಡ್ತೀರಾ ಅದರ ಒಂದು ಸ್ಟೇಟಸ್ ನಿಮ್ಗೆ ಕಂಪ್ಲೀಟೆಡ್ ಅಂತ ಬಂದಿರುತ್ತೆ. ನೀವು ಇನ್ನು ಯಾವ ಒಂದು ಫಾರ್ಮ್ ಅನ್ನ ಓಪನ್ ಮಾಡದೆ ಸೇವ್ ಮಾಡಿಲ್ಲ ಆ ಒಂದು ಫಾರ್ಮಿನ ಮುಂದೆ ನೀಡ್ ಕರೆಕ್ಷನ್ ಅಂತ ಬಂದಿರುತ್ತೆ. ನೀಡ್ ಕರೆಕ್ಷನ್ ಬಂದಿರುವ ಫಾರ್ಮ್ಗಳನ್ನ ಒನ್ ಬೈ ಒನ್ ಆಗಿ ಆ ಒಂದು ಫಾರ್ಮ್ ನೇಮ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಓಪನ್ ಮಾಡಿಕೊಂಡು ಇಲ್ಲಿರುವ ಮಾಹಿತಿಯನ್ನ ಅಪ್ಡೇಟ್ ಮಾಡಿ ಸೇವ್ ಮಾಡಿ ಅಥವಾ ಸೇವ್ ಅಂಡ್ ನೆಕ್ಸ್ಟ್ ಮಾಡುವುದರ ಮೂಲಕ ನೆಕ್ಸ್ಟ್ ಫಾರ್ಮ್ಗೆ ಹೋಗಿ. ನಂತರ ನೀವು ಈ ಒಂದು ಸೆಕ್ಷನ್ 1 School Profile ನಲ್ಲಿರುವ 7 ಫಾರ್ಮ್ಗಳನ್ನ Fill ಮಾಡಿದ ನಂತರ ಸೆಕ್ಷನ್ 2 ನಲ್ಲಿರುವ Physical Facilities, Equipments, computer and digital initiatives ನಲ್ಲಿರುವ 4 ಫಾರ್ಮ್ಗಳನ್ನು ನೀವು ಅಪ್ಡೇಟ್ ಮಾಡಬೇಕು. ಆ ಇಂಡಿವಿಜುವಲ್ ಫಾರ್ಮ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಓಪನ್ ಮಾಡಿಕೊಂಡು ಇದರಲ್ಲಿ ಬರುವ ಎಲ್ಲ ಮಾಹಿತಿಗಳನ್ನ ಅಪ್ಡೇಟ್ ಮಾಡಿ ಸೇವ್ ಅಥವಾ ಸೇವ್ ಅಂಡ್ ನೆಕ್ಸ್ಟ್ ಕ್ಲಿಕ್ ಮಾಡುವುದರ ಮೂಲಕ ನೆಕ್ಸ್ಟ್ ಫಾರ್ಮ್ಗೆ ಹೋಗಿ. ಈ ಒಂದು ಡ್ಯಾಶ್ ಬೋರ್ಡ್ ನಲ್ಲಿರುವಂತಹ ಎಲ್ಲ ಫಾರ್ಮ್ಗಳನ್ನ ನೀವು ತುಂಬಿ ಕಂಪ್ಲೀಟ್ ಮಾಡಿದ ನಂತರ ನೀವು ಇಲ್ಲಿ ನೋಡಬಹುದು ಓವರ್ ಆಲ್ ಸ್ಟೇಟಸ್ ನಲ್ಲಿ ಕಂಪ್ಲೀಟೆಡ್ All ಫಾರ್ಮ್ ಅಂತ. ಅಂದಾಗ ನೀವು ನಿಮ್ಮ ಶಾಲೆಯ Profile ಅಂಡ್ ಫೆಸಿಲಿಟಿಯನ್ನ ಅಪ್ಡೇಟ್ ಮಾಡಿದ ಹಾಗೆ. ಈ ಎಲ್ಲ ಮಾಹಿತಿಯನ್ನ Fill ಮಾಡಿದ ನಂತರ ಇಲ್ಲಿರುವಂತಹ ಲಾಗೌಟ್ ಬಟನ್ ಮೇಲೆ ಕ್ಲಿಕ್ ಮಾಡೋದರ ಮೂಲಕ ಲಾಗೌಟ್ ಆಗಿ. ಇದಿಷ್ಟು ನೀವು ಯಾವ ರೀತಿಯಾಗಿ ನಿಮ್ಮ ಶಾಲೆಯ Profile ಅಂಡ್ ಫೆಸಿಲಿಟಿಯನ್ನ MHRD UDISE+ Portal ನಲ್ಲಿ ಯಾವ ರೀತಿಯಾಗಿ ಅಪ್ಡೇಟ್ ಮಾಡಬೇಕು ಅನ್ನೋದನ್ನ ತಿಳಿದುಕೊಂಡ್ವಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ಇಷ್ಟವಾದ್ರೆ ಒಂದು ಲೈಕ್ ಅನ್ನು ನೀಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಸಂಬಂಧಪಟ್ಟ ಕ್ವಶನ್ಸ್ಗಳೇನಾದರೂ ಇದ್ರೆ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.